ಸರ್ ಸರ್ ಒಂದು ಒಂದು ನಿಮಿಷ ಸರ್, ಒಂದೇ ನಿಮಿಷ.
ಸನ್ಮಾನ್ಯ ಸಭಾ, ಒಂದ್ ನಿಮಿಷ.
ಇಬ್ರು ಒಂದೊಂದ್ ನಿಮಿಷ ಅನ್ಬಿಡ್ರಪ್ಪ.
ಇದನ್ನ ಸ್ವಾಗತ ಮಾಡೋಣ. ಮೊದಲು ಇಲ್ಲಿದ್ದಂತ ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಕನ್ನಡ ಮಾತಾಡೋಣ ಸರ್.
Okay, next.
Sir, ಈಗ ಈ ಈ ಬಿಲ್ಲನ್ನು ನಾನು ಸ್ವಾಗತ ಮಾಡ್ತೀನಿ. ಅದರ ಜೊತೆಗೆ ಮಾನ್ಯ ಸಚಿವರು ಹೇಳಿದ್ರು ತಮಿಳುನಾಡು ಮಾದರಿ ಅಂತ. ಆ, ಪೂರ್ಣ ತಮಿಳುನಾಡು ಮಾದರಿ ಮಾಡಬೇಡಿ. ಯಾಕಂದ್ರೆ ನಾವು ತಮಿಳುನಾಡಿಗೆ ಹೋದ್ರೆ ಅದ್ ಏನ್ ಅದ್ ಏನ್ ಬೋರ್ಡ್ ಅಂತ ನಮ್ಗೇನ್ ಅರ್ಥ ಆಗೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿಗೂ ಪ್ರವಾಸಿಗಳು ಬರ್ಬೇಕು, ಬೇರೆ ಬೇರೆ ಜನ ಬರ್ಬೇಕು. ನೀವ್ ಹೇಳ್ದಾಗೇನೆ ಇಪ್ಪತ್ ಪರ್ಸೆಂಟ್ ನಲ್ವತ್ ಪರ್ಸೆಂಟ್ ಬೇರೆ ಭಾಷೆ, ಇಂಗ್ಲಿಷು ಇನ್ಯಾವುದೋ ಹಿಂದಿನಲ್ಲೂ ಇರ್ಲಿ, ಅರವತ್ತು ಭಾಗ ಕನ್ನಡ ಇರ್ಲಿ.
ಓಕೆ,
ಯಾಕಂದ್ರೆ ನಾವು ತಮಿಳುನಾಡಿಗೆ ಹೋದಾಗ ಪರದಾಡ್ಬಿಡ್ತೀವಿ, ಏನು ಗೊತ್ತಾಗೋದಿಲ್ಲ.
ಎಸ್
ಆ ಸ್ಥಿತಿ ಅಂತೂ ಆಗಬಾರ್ದು. ಅಷ್ಟೊಂದು ಅಂಧಾಭಿಮಾನ ನಮ್ಗೆ ಇರಬಾರ್ದು.
ಮಂತ್ರಿಗಳೇ,
ನಮ್ ನಮ್ ರಾಜ್ಯಕ್ಕೆ ಬೇರೆಯವರು ಬರೋ ಹಂಗಿರ್ಲಿ.
ಮೊನ್ನೆ ಅಧ್ಯಕ್ಷರೇ, ಈಗೇನು ವಿರೋಧ ಪಕ್ಷದ ನಾಯಕರು ಹೇಳಿದ್ರು ದಂಡ ಅಂತ ಅಂದ್ರಲ್ಲ, ದಂಡದ ದಂಡದ ಜೊತೆ ಜೊತೆಗೆ ಅವರ ಲೈಸೆನ್ಸ್ ಅನ್ನ ರದ್ದು ಮಾಡ್ಬೇಕಂತ ನಿಯಮಗಳೊಳಗ ನಾವು ಮಾಡ್ತಾ ಇದ್ವಿ.
ಆಯ್ತು, ಸಲಹೆ ಸೂಚನೆ ಅಳವಡಿಸ್ತೀವಿ.
ನಿಯಮದೊಳಗೆ ಲೈಸೆನ್ಸ್ ರದ್ದು ಮಾಡಕತ್ತಿದ್ರ ಅವಾಗ ಅವ್ರಿಗೆ ಬಿಸಿ ಮುಟ್ಟುವಂತ ಕೆಲಸ ಆಗತ್ತೆ.
ಓಕೆ,
ಹಾ, ಅಲ್ಲ ಅದು ಅಲ್ಲ ಸರ್, ಅದು ತತ್ಕ್ಷಣ. ಅದಕ್ಕೆ ಬಹಳ ಕಠಿಣವಾದಂತ ಕ್ರಮಗಳನ್ನ ನಿಯಮಗಳನ್ನ ತರ್ತಾ ಇದ್ದೀವಿ.
ಈಗ ಅವ್ರ ಸಲಹೆನೆಲ್ಲ ತಕೊಳ್ಳಿ ಬಿಲ್ ಮಾಡುವಾಗ.
ಹಾ ಹಾ ಅದು fine ಹಾಕ್ತಿವಿ, fine ಇದೆ, fine ಇದೆ, ಅದನ್ನು ಇದೆ. ಅದ್ರ ಜೊತೆಗೆ ನಮ್ಮ ಅರಗ್ ಜ್ಞಾನೇಂದ್ರ ಸಾಹೇಬ್ರು ಹೇಳಿದ್ರಲ್ಲ, ಹಂಗ ತಮಿಳುನಾಡು ಮಾದರಿ ಅಂದ್ರೆ ನೂರಕ್ಕೆ ನೂರಷ್ಟಲ್ಲ, ಅದಕ್ಕೆ ಸಿಕ್ಸ್ಟಿ ಫಾರ್ಟಿ ಆ ಬೋರ್ಡಿನೊಳಗೆ ಅರವತ್ತು ಪರ್ಸೆಂಟ್ ಕನ್ನಡ ಇರ್ಬೇಕು, ನಲವತ್ತು ಪರ್ಸೆಂಟ್ ಬೇರೆ ಬೇರೆ ಭಾಷೆಗಳು ಇರ್ಬೇಕು ಅನ್ನೋದು ಸರ್.
ಆಯ್ತು ಆಯ್ತು, ಈಗ ಅವ್ರ ಸಲಹೆ ಸೂಚನೆ ತಗೊಳ್ತೀರಿ ನೀವು. ಅವರ ಸಲಹೆ ಸೂಚನೆ ತಕೊಂಡು ಅಂಶ ಮಾಡ್ತೇವೆ.
ಆ ಸಲಹೆ ಸೂಚನೆಗಳನ್ನ ನಾವು ನಿಶ್ಚಿತವಾಗ್ಲೂ ನಿಯಮ ನಿಯಮಗಳು ತರೋ.
ಪರ್ಯಾಲೋಚನೆ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ.